ಆಕ್ಚುಲಿ ಏನಂದ್ರೆ ರೀ, ನಂದು S S L C ninety eight percentage ಆಗ್ತೈತ್ರಿ.
ಆಯ್ತು, ninety eight S S L C.
ಹಾ ರೀ, ಹಾ ರೀ.
Okay, ನೀವೇ ಹೈಯೆಸ್ಟಾ?
ಅದು ನನಗ್ ನನಗ್ ಹಾ ರೀ, ನಂದು ಹೈಯೆಸ್ಟ್. ನಂದು ಸೆಕೆಂಡ್ ಹೈಯೆಸ್ಟ್ ನೈಂಟಿ ಟೂ ಐತ್ರಿ. ಅಂದ್ರೆ ಇನ್ನೊಬ್ರದ್ದು ಸೆಕೆಂಡ್ ಬಂದವ್ರದ್ದು.
ಹಾ, ಓಕೆ. ಹಾ,
ಅದು ಮೂರ್ ತಿಂಗಳು ಸರ್, ಸರ್ನಿ ಎಕ್ಸಾಮ್ಸು ಇರತ್ತಲ್ರಿ, ನಾಲ್ಕು ಸರ್ನಿ ಎಕ್ಸಾಮ್ಸ್ ಇರ್ತಾವ, ಮುಗಿಸ್ಕೊಂಡು ಮಲ್ಗಿರೋದ್ ನಾನು ಎರಡೇ ಗಂಟೆ ಸರ್ ಮೂರ್ ತಿಂಗಳು.
ಬಾ.
ಮೂರ್ ತಿಂಗಳು. ಯಾಕಂದ್ರ ಮನ್ಯಾಗ ಅಡಿಗಿ ಮುಸುರಿ ಎಲ್ಲಾ ತಿಕ್ಕಿ, ಎಮ್ಗೊಳ್ ನೋಡ್ಕೊಂಡ್, ಎಮ್ಗಳಿಗೆ ಮೇವು ಹಾಕಿ, ಹಾಲ್ ಕರ್ದು, ಮನ್ಯಾಗ ಅಡ್ಗಿ ಮಾಡಿ, ಇಷ್ಟೆಲ್ಲಾ ಮಾಡಿ ನಾವ್ ಓದೋದ್ ನನಗ್ ಟೈಮ್ ಸಿಕ್ತಿದ್ದಿಲ್ರಿ ಅಷ್ಟ. ಬಟ್ ನಂಗೇನು ಅಂದ್ರೆ ಪಾಠ ಓದ್ಬೇಕಾದ್ರ ಗ್ರಹಿಸ್ಕೊಳ್ಳೋ ಶಕ್ತಿ ಭಾಳ ಐತ್ರಿ ಅದು. ಅಂಡ್ ಹಂಗ್ ಮಾಡ್ಕೊಂಡ್ ಮಾಡ್ಕೊಂಡ್ ಒಂದ್ ಮೂರ್ ತಿಂಗಳು ಕಂಪ್ಲೀಟ್ ಆಗಿ ನಂಗ್ ಬೇರೆ ಬೇರೆ ಸರ್ಸ್ಗಳೆಲ್ಲ ನೋಟ್ಸ್ ಕೊಡೋದು, ಗೈಡ್ಸ್ಗಳು ಕೊಡೋದು, ಕಾಸ್ಟ್ಲಿಯೆಸ್ಟ್ ಗೈಡ್ಸ್ ಎಲ್ಲ ಓದಿನ್ರಿ ನಾ ಆಗಿನ ಕಾಲದಲ್ಲಿ. ರಿಚ್ ಇರೋರೇ ಪರ್ಚೇಸ್ ಮಾಡಕ್ ಆಗಲ್ಲ ಅಂದ್ರು, ಬಟ್ ರಿಚ್ ಇರೋರ್ ನನಗ್ ತಂದ್ ಕೊಟ್ಟು, ನೀವ್ ಓದ್ವಾ ನೀವ್ ಓದ್ವಾ ಹಂಗೆ.
ಹಾ, ಓ ನೈಸ್.
ಅಂದ್ರೆ ನಂಗೆ ಆ ಹೆಂಗೋ ಬರ್ತಿದ್ರು ಸರ್.
ನೀವು ಓದಾಕಿ ಪಕ್ಕ.
ಎಲ್ಲೋ ನನಗೆ ಇದ್ ಸಿಕ್ಕಿಲ್ಲ ಮಾಡಿಲ್ಲ ನಾ ಹೇಳಂಗಿಲ್ರಿ. ನಾ ಬಾಳ್ ಚಲೋ ಚಲೋ ಸ್ಕೂಲ್ ಒಳಗ್ ಓದಿನ್ರಿ. ನಾವ್ ದೊಡ್ಡ ದೊಡ್ಡ ನಮ್ ಜೈನ್ ಕಮ್ಯುನಿಟಿದ ಅರಿಹನ್ ಸ್ಕೂಲ್ ಅಂತ ನಮ್ ಸ್ಕೂಲ್, ನಮ್ ಊರೊಳಗ ಹೈಯೆಸ್ಟ್ ಕಾಸ್ಟ್ಲಿ ಸ್ಕೂಲ್, ಅಲ್ಲೇ ಓದಿರೋದು. ಕನ್ಸೆಷನ್.
ಹಾ, ಹಂಗೆ.
ಹಾ, ಹೆಂಗೋ ನಾನು ಓದಿರೋ ತುಂಗಳ್ ಕಾಲೇಜು ಸರ್. ಈಗ ಸದ್ಯಕ್ಕೆ ಮೂರ್ ಲಕ್ಷ ಅಲ್ಲಿ ಕಾಲೇಜ್ ಫೀ ಎರಡ್ ವರ್ಷಕ್ಕೆ.
ಮತ್ ನಿಮಗೆ?
ನಾನ್ ನಾಲ್ಕ್ ಸಾವಿರ ತುಂಬಿರೋದು, ನಾಲ್ಕ್ ಸಾವಿರ.
ಆ
ಸೊ ನೈಂಟಿ ಏಟ್ ಪರ್ಸೆಂಟೇಜ್ ಆಗ್ತದ್ರಿ ನಂದು. ಅದಾದ್ಮೇಲೆ ನಮ್ಮ ಮಾಮ ಅವ್ರ ಊರು ಅಲ್ಲೇ ಮುತ್ತೂರ್ರಿ. ಸೊ ಅವ್ರೇನಂತಾರ, ನಮ್ಮ ಅವ್ವ ಅಪ್ಪಂದು ಅವಾಗ ಊರ್ ಬಿಟ್ಟಿರ್ರಿ, ನಮ್ ಸಾಲಾಗಿ ಊರ್ ಬಿಟ್ಟಿದ್ದೆ ಅದೇ ಟೈಮ್.
ಹ್ಮ್
ನೈಂಟಿ ಏಟ್ ಪರ್ಸೆಂಟೇಜ್ ಆದ್ಮೇಲೆ ಈ ಮೂರ್ ವರ್ಷ ಏನಿತ್ತಲ್ರಿ ಹಾಸ್ಪಿಟಲ್ ಇಂದ ಸೆವೆಂತ್ ಇಂದ ಈ ಮೂರ್ ವರ್ಷ ನೋಟ್ ಬ್ಯಾನ್ ಆತ್ರಿ ಅವಾಗ. ಸೊ ನೋಟ್ ಬ್ಯಾನ್ ಬೇರೆ ನೋಟ್ ಚೇಂಜ್ ಆತಲ್ರಿ.
ಹೌದು,
ಸೊ ಮಾನಿಟೈಸೇಷನ್ ಆದಾಗೆಲ್ಲ ಏನಂದ್ರೆ, ಡಿಮಾನಿಟೈಸೇಷನ್ ಆದಾಗ ಭಾಳ ಇಶ್ಯೂ ಆತ್ರಿ.
ಡಿಮಾನಿಟೈಸೇಷನ್.
ಸಾಲ ತಗೊಂಡವ್ರೆಲ್ಲ ಇನ್ಸ್ಟ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ ಮಾಡುದು, ಬಡ್ಡಿ ಹಾಕುದು ಮಾಡುದೆಲ್ಲ ಭಾಳ ಆತ್ರಿ. ಸೊ ಅವ್ವ ಅಪ್ಪ ಇರು ಮನಿ ನಮ್ದೊಂದ್ ಎರಡ್ ಕೊಲೆ ಏನಿತ್ರಿ ಎಲ್ಲಾ ಮಾರ್ಬಿಟ್ಟು ರಾತ್ರೋ ರಾತ್ರಿ ಜೂಟ್ ಹೇಳ್ಬಿಟ್ಟು ಹೋಗಿದ್ದು. ಯಾವ್ದೋ ದ್ರಾಕ್ಷಿ ಪಡ ಸಾಂಗ್ಲಿ ಕಡೆ, ಆ, ದ್ರಾಕ್ಷಿದು ಇದಿರ್ತದಲ್, ಯಾರಿಗೂ ಹೇಳಿಲ್ಲ.
ಯಾರಿಗೂ ಹೇಳಿಲ್ಲ, ಎಲ್ಲ ಮಾರ್ಬಿಟ್ಟು ಕೊಟ್ಬಿಟ್ಟು ರಾತ್ರೋರಾತ್ರಿ ಹೊರಟ್ಬಿಟ್ರಿ.
ರಾತ್ರೋ ರಾತ್ರಿ ಹೋಗ್ಬಿಟ್ಟಿರ್ರಿ. ನಾ ಇದ್ದಿದ್ದಿಲ್ರಿ, ನಾ ಮೈಸೂರು ಅಂದ್ರೆ ಮುಗಿಸ್ಕೊಂಡು ಅವಾಗ ಜಮಖಂಡಿ ಪಿ ಯು ಕಾಲೇಜಿಗೆ ಹೋಗಿದ್ರಿ, ತುಂಗಳ್ ಕಾಲೇಜ್ ಅಂತ, ಸೈನ್ಸ್ ಕಾಂಪೋಸಿಟ್ ಕಾಲೇಜ್.
ಹ್ಮ್
ಸೊ ರಾತ್ರೋ ರಾತ್ರಿ ಟೂ ತೌಸಂಡ್ ಸೆವೆಂಟೀನ್ ರೀ ಹೊರಟ್ಬಿಟ್ರಿ. ನಂಗೆ ಕಾಲ್ ಮಾಡಿ ಹೇಳಿದ್ರೆ ಹಿಂಗ ಊರ್ ಬಿಟ್ಟಿವಿ ಅಂತ. ಸೊ ಆ ಎರಡು ವರ್ಷ ನಾ ನಮ್ಮ ಅಪ್ಪ ಅಮ್ಮನ್ ನಮ್ಮ ಅವ್ವನ್ ಮುಖ ನೋಡಿ ನಾ ಒಂದೇ ಸತಿ ರೀ ಬಂದೇ ಇಲ್ರಿ. ನಮ್ಮವ್ವ ಸಾಲಿ ಒಳಗ್ ಸೈನ್ಸ್ ಹಾಕ್ಯಾಳ, ಹೆಂಗ್ ಓದಾಕತ್ತಾಳೆ, ಏನ್ ಮಾಡಾಕತ್ತಾಳ, ಇಲ್ಲ ಏನು ಹೇಳೋರ್ ಕೆಡಿಸ್ಕೊಳ್ತಿದ್ದಿಲ್ರಿ.
ಯಾರು ಕೇಳೋರು ಇಲ್ಲ, ಏನು ಇಲ್ಲ. ನೀವ್ ಹೆಂಗಿದ್ರು ಯಾರು ತಲೆನೂ ಕೆಡಿಸ್ಕೊಳ್ಳಲ್ಲ.
ಸೊ ಇಲ್ಲಿ ಬಂದಿವ್ರಿ. ಇಲ್ಲಿ ನಮ್ಮ ಮಾವಾರ ಅಜ್ಜಿ ಊರ ಇವ್ರದೆಲ್ಲ ಊರಿತ್ರಿ. ಸೊ ನಾನ್ ರಜೆಗೂ ಅಷ್ಟೊಂದೇನ್ ಹೋಗ್ತಿದ್ದಿಲ್ರಿ. ನಾವ್ ಓದುದು ಮಾಡುದ್, ರಜೆ ಸಿಕ್ಕ್ರೆ ಓದ್ಬೇಕ.
ಪಿ ಯು ಸಿ ಎಷ್ಟು ಬಂತು ಪರ್ಸೆಂಟೇಜ್?
ನಂದು ಎಷ್ಟು ನೈಂಟಿ ಒನ್ ಪರ್ಸೆಂಟೇಜ್ ರೀ.
Second P U C.
ಹಾ ರೀ.